Welcome to my channel. ಯಾರಾದರೂ ಹೊಸಬರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾನು ಒಂದು ಸಂಜೆ ಟೀ ಟೈಮಿಗೆ ಸ್ನ್ಯಾಕ್ಸ್ ರೆಡಿ ಮಾಡ್ತಾ ಇದ್ದೇನೆ. ಏನಂತ ಗೊತ್ತುಂಟಾ? ಹಲಸಿನ ಹಣ್ಣಿನ ಮುಳ್ಕ ಮಾಡ್ತಾ ಇದ್ದೇನೆ. ಹಲಸಿನ ಹಣ್ಣಿನ ಮುಳ್ಕ ನಮ್ಮ ಕರಾವಳಿ ಶೈಲಿಯ ಬದಿಯಲ್ಲೆಲ್ಲ ಹಲಸಿನ ಹಣ್ಣಿನ ಮುಳ್ಕ ಅಂತಾರೆ. ಇದಕ್ಕೆ ನಾನು ಹಲಸಿನ ಹಣ್ಣಿನ ಸೊಳೆಯನ್ನು ಬಿಚ್ಚಿ ತಗೊಂಡಿದ್ದೇನೆ. ಹಲಸಿನ ಹಣ್ಣಿನ ಸೊಳೆ ಇದು. ಹಾಗೆ ಅಕ್ಕಿಯನ್ನು ನೆನೆ ಹಾಕಿಟ್ಟಿದ್ದೇನೆ. ಹಲಸಿನ ಹಣ್ಣಿನ ಸೊಳೆ ಹಾಗೆ ಅಕ್ಕಿಯನ್ನು ಮಿಕ್ಸಿಯಲ್ಲಿ ರುಬ್ಬಿ ತಂದಿದ್ದೇನೆ. ನೋಡಿ, ಗಟ್ಟಿಯಾಗಿ ರುಬ್ಬಬೇಕು. ಇದಕ್ಕೆ ನೀರು ಸಹ ಸೇರಿಸಬಾರ್ದು, ನೀರು ಹಾಕಬಾರ್ದು. ಹಲಸಿನ ಹಣ್ಣು ಸೊಳೆ ಮತ್ತು ಅಕ್ಕಿಯನ್ನು ಮಾತ್ರ ರುಬ್ಬಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ಇಲ್ಲಿ ಹಲಸಿನ ಹಣ್ಣಿನ ಸೊಳೆ ಸ್ವಲ್ಪ ಜಾಸ್ತಿ ಇದ್ದರೂ ಪರವಾಗಿಲ್ಲ, ಯಾಕಂದರೆ ಕಡಿಮೆ ಆದರೆ ಮುಳುಕ ಸಹ ಗಟ್ಟಿ ಬರ್ತದೆ, ಚೆನ್ನಾಗಿ ಬರಲ್ಲ, ತುಂಬ ಸ್ಮೂತಾಗಿ ಬರಲ್ಲ, ಗಟ್ಟಿ ಗಟ್ಟಿ ಆಗ್ತದೆ. ಅದಕ್ಕೆ ಸೊಳೆ ಜಾಸ್ತಿ ಇರಬೇಕು, ಅಕ್ಕಿ ಕಡಿಮೆ ಇರಬೇಕು. ಅಕ್ಕಿ ಇಲ್ಲ ಒಂದೇ ಹದದಲ್ಲಿರಬೇಕು. ಅಕ್ಕಿ ಜಾಸ್ತಿ ಆಗಿ ಸೊಳೆ ಕಡಿಮೆ ಆದರೆ ಗಟ್ಟಿ ಗಟ್ಟಿ ಆಗುತ್ತೆ, ಗಟ್ಟಿ ಥರ ಕಾಣುತ್ತೆ. ಅದಕ್ಕೆ ಇದು ಒಂದು ಹದದಲ್ಲಿ ಇರಬೇಕು. ಇದನ್ನು ಇವಾಗ ಇಷ್ಟು ಗಟ್ಟಿಯಾಗಿ ರುಬ್ಕೊಂಡಿದ್ದೇನೆ ನಾನು. ಇದಕ್ಕೆ ಇವಾಗ ಎಣ್ಣೆಯನ್ನು ಕಾಯಲಿಕ್ಕೆ ಇಡೋಣ. ಎಣ್ಣೆಯನ್ನು ಒಂದು ಪಾತ್ರೆಯಲ್ಲಿ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇದನ್ನು ಇವಾಗ ಎಣ್ಣೆಗೆ ಬಿಡೋಣ. ನೋಡಿ, ನಾನು ಈ ರೀತಿ ಸ್ಪೂನಲ್ಲಿ ಬಿಡ್ತಾ ಇದ್ದೇನೆ, ನೀವು ಕೈಯಲ್ಲೇ ಬಿಡ್ಬೋದು. ಇದು ಮಂಗಳೂರು ಗೋಳಿ ಬಜೆ ಥರ ಬರ್ತದೆ, ನೋಡಲಿಕ್ಕೆಲ್ಲ ಅದೇ ರೀತಿ ಇರ್ತದೆ, ಟೇಸ್ಟ್ ಮಾತ್ರ ಬೇರೆಯೇ ಇರ್ತದೆ, ತುಂಬ ಚೆನ್ನಾಗಿರ್ತದೆ. ಈ ಸಂಜೆ ಮಳೆ ಬರುವ ಟೈಮ್, ಸಂಜೆ ಅಂತಲ್ಲ, ಮಳೆ ಬರುವ ಟೈಮಲ್ಲಿ ಇರಲಿ ಅಥವಾ ಯಾವಾಗ ಮಾಡಿದರೂ ಕೂಡ ಇದರ ಟೇಸ್ಟ್ ಚೆನ್ನಾಗೇ ಇರುತ್ತೆ, ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಮಳೆ ಬರುವಾಗೆಲ್ಲ ಈ ಹಲಸಿನ ಹಣ್ಣೆಲ್ಲ ಸೀಸನ್ ಇದ್ದಾಗ ಹಲಸಿನ ಹಣ್ಣು ಇರ್ತದಲ್ಲ, ಮಳೆ ಬರುವಾಗ ಏನೂ ಇಲ್ಲ ಅಂದರೆ ಹಲಸಿನ ಹಣ್ಣು ಮತ್ತು ಅಕ್ಕಿ ಇದೆ ರುಬ್ಬಿ ಈ ರೀತಿ ಮಾಡಿದರೆ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಹೊಂಬಣ್ಣ ಬರೋ ತನಕ ಇದನ್ನು ಕಾಯಿಸ್ಕೊಳ್ಬೇಕು. ಹಾಗೆ ಒಂದು ತಟ್ಟೆಯಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಉಳಿದಿರೋದನ್ನೆಲ್ಲ ಇದೇ ರೀತಿ ಬಿಟ್ಕೊಳ್ತೇನೆ. ಇದನ್ನೆಲ್ಲ ಒಂದು ಸತಿ ಎಣ್ಣೆಯಿಂದ ತೆಗೆದುಬಿಟ್ಟು ಒಂದು ತಟ್ಟೆಯಲ್ಲಿ ಹಾಕಿ ನೋಡಿ, ಈ ರೀತಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಉಳಿದಿರೋದನ್ನು ಕೂಡ ಇದೇ ರೀತಿ ಎಣ್ಣೆಗೆ ಬಿಟ್ಕೊಳ್ತಾ ಇದ್ದೇನೆ. ಇವಾಗ ಇದೇ ರೀತಿ ಹೊಂಬಣ್ಣ ಬರೋ ತನಕ ಅದನ್ನು ಕೂಡ ಕಾಯಿಸಿ ತೆಗಿಬೇಕು. ಓಕೆ, ನಾನೀಗ ತೆಗಿತಾ ಇದ್ದೇನೆ. ನೋಡಿ, ಈಗ ನಮ್ಮ ಹಲಸಿನ ಹಣ್ಣಿನ ಮುಳ್ಕ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, thank you, bye bye.